ಮಹಿಳೆಯರ ರಕ್ಷಣೆ ಇಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಬೇಕೇ ಬೇಕು.
ವಿಡಿಯೋ ಮಾರ ಮುಂದಲ್ಲಿ.
ಕಾನೂನು ಸುವ್ಯವಸ್ಥೆ ಕೆಡಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಹಿಳೆಯರಿಗೆ ಸಂರಕ್ಷಣೆ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ. ಕಣ್ಣು ಮುಚ್ಚಿ ಕುಳಿತಂತ ಕಾನೂನು ಮಂತ್ರಿ ಎಚ್.ಕೆ. ಪಾಟೀಲ್ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ, ಲಕ್ಷ್ಮಿ ಹೆಬ್ಬಾಳ್ಕರ್ಗೆ, ಜಿ ಪರಮೇಶ್ವರ್ ಅವ್ರಿಗೆ.
ಎಚ್.ಕೆ. ಪಾಟೀಲರಿಗೆ ಭಾರತ್ ಮಾತಾ ಕಿ. Down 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 down. ತೊಲಗಿಸಿ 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 ತೊಲಗಿಸಿ. ಕಾಂಗ್ರೆಸ್ ಹಟಾವ್, ಕಾಂಗ್ರೆಸ್ ಹಟಾವ್, ಕಾಂಗ್ರೆಸ್ ಹಟಾವ್, ಕಾಂಗ್ರೆಸ್ ಹಟಾವ್. ತೊಲಗಿಸಿ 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 ತೊಲಗಿಸಿ. ಅತ್ಯಾಚಾರಿಯ ರಕ್ಷಣೆ ನೀಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಅತ್ಯಾಚಾರಿಯ ರಕ್ಷಣೆ ನೀಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಪಾಟೀಲರಿಗೆ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ಮಾನ್ಯ ಗದಗ ಜಿಲ್ಲಾಧಿಕಾರಿಗಳ ಮುಖಾಂತರ. ವಿಷಯ: ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವುದು ಮತ್ತು ಅಪರಾಧ ಪ್ರಮಾಣ ಹೆಚ್ಚಳದಿಂದ ರಾಜ್ಯದ ಮಹಿಳೆಯರಿಗೆ ಸಂರಕ್ಷಣೆ ಇಲ್ಲದ ಕುರಿತು. ಮಾನ್ಯರೇ, ಕರ್ನಾಟಕ ರಾಜ್ಯದ ಕಾನೂನು ಅಪರಾಧಗಳನ್ನು ಕನಿಷ್ಠ ಪ್ರಮಾಣದಲ್ಲಿ ಇಡುವ ನಿಟ್ಟಿನಲ್ಲಿ ಪ್ರಸಿದ್ಧಿ ಪಡೆದಿತ್ತು. ಆದರೆ ಇದೀಗ ಮಹಿಳೆಯರ ಮೇಲೆ ಮೂರನೇ ಸ್ಥಾನ ಬಂದಿರುವುದು ಅತ್ಯಂತ ಬೇಸರ ಹಾಗೂ ಆತಂಕದ ವಿಚಾರ. ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಕಾಂಗ್ರೆಸ್ ಪಕ್ಷದ ರಾಜ್ಯ ಸರ್ಕಾರವು ಕಾನೂನು ಸುವ್ಯವಸ್ಥೆ ಕಡೆ ಗಮನ ಕೊಡುತ್ತಿಲ್ಲ. ಅಪರಾಧ ಪ್ರಮಾಣ ಹೆಚ್ಚಳದಲ್ಲಿ
भारत माता के, बोलो भारत माता के, बोलो भारत माता के।
ಕರ್ನಾಟಕವನ್ನು ಗುಂಡಾ ರಾಜ್ಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ.
ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಏನಾಯಿತು ಸಂಪೂರ್ಣ ಹದಗೆಟ್ಟಿದೆ. ಮಹಿಳೆಯರಿಗೆ ಸಂರಕ್ಷಣೆ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮಹಿಳೆಯರಿಗೆ ಯಾವುದೇ ರೀತಿ ಸಂರಕ್ಷಣೆ ಕೊಡೋಕ್ಕಾಗ್ತಿಲ್ಲ. ಇವ್ರು ಏನು ಜಾರಿಗೊಳಿಸಿದಾರ ಗ್ಯಾರಂಟಿಗಳು, 5 ಗ್ಯಾರಂಟಿಗಳು, ಅದರ ಹಿನ್ನೆಲೆ 6ನೇ ಗ್ಯಾರಂಟಿ ಅಂದ್ರೆ ಮಹಿಳೆಯರ ಅಸಂರಕ್ಷಣೆ, ಅವ್ರಿಗೆ ಸಂರಕ್ಷಣೆ ಸಂಪೂರ್ಣ ಶೂನ್ಯ. ಅದರಲ್ಲಿ ಇವರು ನಿಪುಣತೆ ಹೊಂದಿದ್ದಾರೆ. ಯಾಕಂತಂದ್ರೆ ಕಳೆದ ಇವರು ಕರ್ನಾಟಕದ ಕಾಂಗ್ರೆಸ್ ರಾಜ್ಯ ಸರ್ಕಾರ ಯಾವತ್ತಲಿದ್ದ ಆಡಳಿತ ಒಳಗೆ ಬಂದೈತಿ, ಯಾವತ್ತಲಿದ್ದ ಇವತ್ತಿನವರೆಗೆ ಬೆಳಗಾವಿಯ ಒಂದು ದಲಿತ ಮಹಿಳೆ ಆಕೆನ ವಿವಸ್ತ್ರಗೊಳಿಸಿ ಕರೆಂಟಿನ ಕಂಬಕ್ಕೆ ಕಟ್ಟಿ ಅವರು ಆಕೆಯ ಮೇಲೆ ಅತ್ಯಾಚಾರ ಎಸಗಿದಂಥದ್ದು ಆಗಿರಬಹುದು. ಕೊಡಗು ಜಿಲ್ಲೆಯ SSLC ವಿದ್ಯಾರ್ಥಿನಿ ಆಕೆ ರುಂಡವನ್ನು ಕತ್ತರಿಸಿ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಆ ಒಂದು ಕೃತ್ಯ ಆಗಿರ್ಬೋದು. ಮೊನ್ನೆ ತಾನೇ BVB college ಹುಬ್ಬಳ್ಳಿಯ ನೇಹಾ ಹಿರೇಮಠ ಎಂಬ ವಿದ್ಯಾರ್ಥಿನಿ ಆಕೆಗೆ ಕಾಲೇಜ್ ಕ್ಯಾಂಪಸ್ಸಿನಲ್ಲಿಯೇ ಬರ್ಬರವಾಗಿ ಕೊಂದಿದ್ದಾರೆ. ಆ ಒಂದು ಅಮಾನವೀಯ ಕೃತ್ಯ ಆಗಿರ್ಬೋದು. ಮತ್ತು ಅದು ಆ ಒಂದು ಕೃತ್ಯದ ಏನೈತಿ ದುಃಖ ಇನ್ನೂ ಮರೆಯೋಕ್ಕಾಗಿಲ್ಲ, ಇನ್ನೂ ಅದರ ಬೆಂಕಿ ಶಾಂತವಾಗಿಲ್ಲ. ಅಷ್ಟರೊಳಗೇನೆ ಹುಬ್ಬಳ್ಳಿಯ ಇನ್ನೋರ್ವ ಅಂಜಲಿ ಅಂಬಿಗೇರ್ ಎಂಬ ಯುವತಿಗೆ ಮನೆಗೆ ನುಗ್ಗಿ ಚಾಕುವಿನಿಂದ ಇರಿದು ಆಕಿನ್ನೂ ಕೂಡ ಬರ್ಬರವಾಗಿ ಕೊಲೆ ಮಾಡಿದ್ದಂಥದ್ದು ಎಲ್ಲ ನೋಡಿದರೆ ಕಾನೂನು ಏನು ಮಾಡ್ತಿದೆ, ಕರ್ನಾಟಕ ಸರ್ಕಾರ ಏನು ಮಾಡ್ತಿದೆ, ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ಇವರು ಕಾನೂನು ಮಂತ್ರಿಗಳಾಗಿದ್ದಾರೆ HK Patil ಅವ್ರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ, ಅವ್ರಿಗೆ ಏನು ಕಾಣಿಸ್ತಾನೆ ಇಲ್ವಾ? ಮಹಿಳೆಯರಿಗೆ ಏನು ಸಂರಕ್ಷಣೆ ಕೊಡೋದು ಅವ್ರ ಮನಸ್ಸಿಗೆ ಬರ್ತಾನೆ ಇಲ್ವಾ? ಯಾಕೆ ಮಹಿಳೆಯರಿಗೆ ಇಲ್ಲೇ ಸಂರಕ್ಷಣೆ ಇಲ್ಲ? ಒಂದು ಕೈಲಿ ನೀವು ಬಸ್ ಫ್ರೀ ಕೊಡ್ತೀರಾ, ಒಂದು ಕೈಲಿ ನೀವು 2000 ರೂಪಾಯಿ ಕೊಡ್ತೀರಾ, ಇನ್ನೊಂದು ಕೈಲಿ ಅದೇ ಬಸ್ಸಲ್ಲಿ ಓಡಾಡೋಕೆ ನಮಗೆ ಭಯ ಆಗ್ತಿದೆ. ಇವತ್ತು ನಮ್ಮ ಮನೆ ಹೆಣ್ಮಕ್ಳು ಕಾಲೇಜ್ಗೆ ಓದಕ್ಕೆ ಓದಿದಾರೆ ಅಂದ್ರೆ ಸುರಕ್ಷಿತವಾಗಿ ಮನೆಗೆ ಬರ್ತಾರಾ ಇಲ್ವಾ ಅನ್ನುವಂಥದ್ದು ಭಯ ಪಾಲಕರ ಮನಸ್ಸಲ್ಲಿ, ಪೋಷಕರ ಮನಸ್ಸಲ್ಲಿ ಇದೆ. ಅದೇ ಇವ್ರಿಗೆ ಮಹಿಳೆಯರಿಗೆ ಸಂರಕ್ಷಣೆ ಕೊಡೋಕ್ಕಾಗಲಿಲ್ಲ ಅಂತಂದರೆ ಇವರು ತಮ್ಮ ಸ್ಥಾನಕ್ಕೆ ರಾಜೀನಾಮಾ ಕೊಟ್ಟು ಬರ್ಬೇಕಂತೇಳಿ ನಾವು ಅವ್ರಿಗೆ ವಿನಂತಿಯನ್ನು ಮಾಡ್ಕೋತೀನಿ. ಯಾಕಂದರೆ ಇವತ್ತು ಪ್ರಜಾಪ್ರಭುತ್ವ ಇದು, ಪ್ರಜಾಪ್ರಭುತ್ವದ ಇಂಥ ಒಂದು 21ನೇ ಶತಮಾನದೊಳಗೆ ಮಹಿಳೆಯರ ಮೇಲೆ ಇಂಥ ರೀತಿ ದೌರ್ಜನ್ಯಗಳಾಗ್ತಿದ್ದಾವೆ ಅಂತಂದರೆ ಇವ್ರ ಸರ್ಕಾರ ನಿಷ್ಕ್ರಿಯ ಸರ್ಕಾರ. ಇವ್ರ ಕೈಲಿ ಏನು ಮಾಡೋಕ್ಕಾಗೋದಿಲ್ಲ. ಮಹಿಳೆಗೆ ಸಂರಕ್ಷಣೆ ಕೊಡೋಕೆ ಆಗದೆ ಇರುವಂಥ ಸರ್ಕಾರದ ಕೈಲೇ ಬೇರೆ ಯಾವ ಕೆಲಸನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಸಿದ್ದರಾಮಯ್ಯನವರು ನೀವು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೂಡಲೇ ರಾಜೀನಾಮೆ ಕೊಟ್ಟು ತೆಳಗೆ ಬರಬೇಕು ಅಂತೇಳಿ ನಾವು ನಿಮ್ಮಲ್ಲಿ ಕೇಳ್ಕೊತೀವಿ.